ನಮ್ಮ ಭಾರತೀಯ ಜನತಾ ಪಕ್ಷದ ವತಿಯಿಂದ ಅದಕ್ಕಾಗಿ ಇವತ್ತು ಪ್ರತಿಯೊಂದು ರಾಜ್ಯದಲ್ಲಾಗಿರ್ಬೋದು, ಜಿಲ್ಲೆಯಲ್ಲಿ ಆಗಿರ್ಬೋದು, ಪ್ರತಿಯೊಂದು ಮಂಡಳದಲ್ಲಿ ಇಟ್ಕೊಂಡು ಬೂತ್ ಮಟ್ಟದವರೆಗೆ ಯಾವ ರೀತಿ ಧರ್ಮದ ಬಗ್ಗೆ ಅಪಪ್ರಚಾರ ನಡೀತಾ ಇದೆ ಅನ್ನುವಂಥ ಮಾಹಿತಿಯನ್ನು ಹಳ್ಳಿ ಹಳ್ಳಿಗಳಲ್ಲಿ ಮುಟ್ಟಿಸುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಇದು ಒಂದು ಭ್ರಷ್ಟ ಸರ್ಕಾರ, ಬಂಡ ಸರ್ಕಾರ. ಇವತ್ತು ಯಾವುದೇ ಅವರ ಮೇಲೆ ಆಪಾದನೆಗಳು ಬಂದರೂ ಕೂಡ ಅದನ್ನು ಗಂಭೀರವಾಗಿ ತೆಗೆದುಕೊಳ್ಳದೆ ಕೇವಲ ಒಂದು ವರ್ಗಕ್ಕೆ ಸೀಮಿತವಾಗಿ ವೋಟ್ ಬ್ಯಾಂಕ್ ಮುಖಾಂತರ ತಮ್ಮ ಅಧಿಕಾರವನ್ನು ಗಿಟ್ಟಿಸ್ಕೋಬೇಕನ್ನೋ ಉದ್ದೇಶದಿಂದ ಹಿಂದೂ ಧರ್ಮದ ಕಡೆಗಣಿಸುವಂಥ ಕೆಲಸವನ್ನು ಇವತ್ತು ಅವ್ರು ಮಾಡ್ತಾ ಬಂದಿದ್ದಾರೆ. ಇಂದಿಲ್ಲ ನಾಳೆ ಅದು ನಾವು ಇದು ಮುಖಾಂತರ ಉಗ್ರವಾಗಿ ಯಾಕೆ ಹೋರಾಟ ಮಾಡ್ತಾ ಇದ್ದೀವಿ ಅಂತಂದರೆ ಜನರು ಎಚ್ಚೆತ್ತುಕೊಳ್ಬೇಕು, ಅದರ ಜೊತೆಗೆ ಸರ್ಕಾರಕ್ಕೆ ಧಿಕ್ಕಾರವನ್ನು ಹಾಕಬೇಕು. ಸೊ ಇದರ ಮುಖಾಂತರ ಸರ್ಕಾರ ಎಚ್ಚೆತ್ತುಕೊಂಡು ಬರುವಂಥ ದಿನಮಾನದಲ್ಲಿ ಈ ಒಂದು ಷಡ್ಯಂತ್ರದ ಹಿಂದೆ ಯಾರು ಅಡಗಿದ್ದಾರೆ ಅವರೆಲ್ಲರನ್ನೂ ಮುಂಚೆಲೆ ಮುನ್ನೆಲೆಗೆ ತಂದು ಅವರಿಗೆ ಶಿಕ್ಷೆಯನ್ನು ಗೊಳಿಸುವಂಥ ಕೆಲಸವನ್ನು ಮಾಡಬೇಕಂತ ತಿಳ್ಕೊಂಡಂತ ನಾವು ಆಗ್ರಹ ಮಾಡ್ತಾ ಇದ್ದೀವಿ.
ಸರ್, ಯಾರೋ ಒಬ್ಬ ಅನಾಮಿಕನ ದೂರಿನ ಅನ್ವಯ ಸರ್ಕಾರ ಒಂದು ಎಸ್ ಐ ಟಿಯನ್ನು ರಚನೆ ಮಾಡ್ತು. ಆ ಎಸ್ ಐ ಟಿಯ ಖರ್ಚು ವೆಚ್ಚವನ್ನು ಸರ್ಕಾರನ ಭರಿಸುತ್ತಾ ಅಥವಾ ಯಾವ ರೀತಿ ಅಂತ?
ಸೊ ಜನಸಾಮಾನ್ಯರು ಇವತ್ತು ನಾವು ಟ್ಯಾಕ್ಸ್ ಕೊಟ್ಟಂಥ ದುಡ್ಡವನ್ನು ಉಪಯೋಗ ಮಾಡಿಕೊಂಡು ಇವತ್ತು ಎಸ್ ಐ ಟಿ ರಚನೆ ಮಾಡುತ್ತ ಮುಖಾಂತರ ಈ ಒಂದು ಕೆಲಸಕ್ಕೆ ಕೈ ಹಾಕಿತು. ಅವ್ರದೇ ಸರ್ಕಾರದ ಮಂತ್ರಿ ಇದ್ದಂಥವರು, ಇವತ್ತು ಶಾಸಕರಿದ್ದಂಥವರು ಅವರೇ ಹೇಳಿದ್ದಾರೆ. ಯಾಕಂದರೆ ಯಾವುದೇ ಒಂದು ಬಾಡಿಯನ್ನು ನಾವು ತೆಗಿಬೇಕಾದರೆ ಎಕ್ಸ್ಹ್ಯೂಮೇಷನ್ ಅಂತೀವಿ. ಎಕ್ಸ್ಹ್ಯೂಮೇಷನ್ ಮುಖಾಂತರ ನಾವು ಸರಿಯಾಗಿ ಮಾಹಿತಿ ಕೊಟ್ಟು ಪೊಲೀಸರಿಗೆ ಸರ್ವಾಧಿಕಾರವನ್ನು ಕೊಟ್ಟು ಮಾಡಬೇಕಾಗ್ತದೆ. ಕೇವಲ ಇದರಲ್ಲಿ ಸರ್ಕಾರ ಹಸ್ತ ಹಸ್ತಕ್ಷೇಪ ಮಾಡಿರೋದ್ರಿಂದ ಪೊಲೀಸ್ ವ್ಯವಸ್ಥೆಯನ್ನು ಕಡೆಗಣಿಸಿ ಕೇವಲ ಅವರು ಮಾತ್ರ ಒಂದು ತೆಗೆದುಕೊಂಡು ಇದನ್ನು ಈ ಒಂದು ಹೋರಾ ಇದರದ ಒಂದು ದಿಕ್ಕನ್ನು ತಪ್ಪಿಸುವಂಥ ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆ. ಅದಕ್ಕೂ ನಿಜವಾಗ್ಲೂ ಅದು ಬಂದ್ ಆಗಬೇಕು. ಈ ಒಂದು ಇದರ ವಿರುದ್ಧವಾಗಿ ನಮ್ಮ ಭಾರತೀಯ ಜನತಾ ಪಕ್ಷ ಆಗಿರ್ಬೋದು, ಇವತ್ತು ನಮ್ಮ ಧರ್ಮದ ಮಂಜುನಾಥ ದೇವಸ್ಥಾನದ ಧರ್ಮಾಧಿಕಾರಿಗಳ ಅಡಿಯಲ್ಲಿ ಕೆಲಸ ಮಾಡುತ್ತ ಎಲ್ಲ ಸಂಘದ ಪದಾಧಿಕಾರಿಗಳು ಅವ್ರ ಜೊತೆ ಕುಡ್ಕೊಂಡು ನಾವು ಜನರಿಗೆ ಮುಟ್ಟಿಸುವಂಥ, ಜನರಿಗೆ ವಿಷಯ ತಿಳಿಸೋ ಕೆಲ ಕೆಲಸವನ್ನು ಮಾಡ್ತಾ ಇದ್ದೀವಿ.